ತಂಗಿ ಆಸೆ ಪಟ್ಟಳು ಎಂದು ರಾತ್ರಿ ಹೊತ್ತು ಗಂಡಂದಿರನ್ನು ಬದಲಿಸಿಕೊಳ್ಳಲು ಒಪ್ಪಿಕೊಂಡ ಅಕ್ಕ. ಇವನ ಹೆಸರು ವರುಣ್. ಇವನು ಮಂಚವನ್ನು ಶೃಂಗಾರ ಮಾಡುತ್ತಾ ಇರುತ್ತಾನೆ. ಇವನ ಪತ್ನಿ ಕವಿತಾ ಮೇಕಪ್ ಮಾಡಿಕೊಂಡು ರೆಡಿ ಆಗುತ್ತಾ ಇರುತ್ತಾಳೆ. ಇತ್ತ ಇನ್ನೊಂದು ರೂಮಿನಲ್ಲಿ ಗೀತಾ ಮೇಕಪ್ ಮಾಡಿಕೊಳ್ಳುತ್ತಾ ಇರುತ್ತಾಳೆ. ಇವನು ಗೀತಾಳ ಗಂಡ ಅಭಿಷೇಕ್. ನಂತರ ಕವಿತಾ ಹಾಗೂ ಗೀತಾ ಹೊರಗಡೆ ಬಂದು ರೂಮ್ಗಳನ್ನು ಬದಲಾಯಿಸಿಕೊಳ್ಳುತ್ತಾರೆ. ನಂತರ ಗಂಡಂದಿರನ್ನು ಬದಲಾಯಿಸಿಕೊಂಡ ಕವಿತಾ ಹಾಗೂ ಗೀತಾ ಇಬ್ಬರು ರೊಮ್ಯಾನ್ಸ್ ಶುರು ಮಾಡುತ್ತಾರೆ. ಈಗ ಕತೆ ಫ್ಲಾಶ್ ಬ್ಯಾಕ್ಗೆ ಹೋಗುತ್ತದೆ. ಅಂದು ಗೀತಾ ಕವಿತಾಗೆ ಕರೆ ಮಾಡಿ, ಅಕ್ಕ ನಾನು ಹಾಗೂ ಅಭಿಷೇಕ್ ನಿಮ್ಮ ಮನೆಗೆ ಬರುತ್ತಿದ್ದೇವೆ, ಅಲ್ಲಿ ನನ್ನ ಗಂಡನಿಗೆ ಸ್ವಲ್ಪ ಕೆಲಸವಿದೆ ಎಂದು ಹೇಳುತ್ತಾಳೆ. ಆಗ ಖುಷಿಯಾದ ಕವಿತಾ ಆದಷ್ಟು ಬೇಗ ಬನ್ನಿ ಎಂದು ಹೇಳುತ್ತಾಳೆ. ಇತ್ತ ಕವಿತಾಳ ಗಂಡ ವರುಣ್ ದಿನ ರಾತ್ರಿ ಹೊರಗಡೆ ಊಟ ಮಾಡಿಕೊಂಡು ಬರುತ್ತಾ ಇರುತ್ತಾನೆ. ಅವನಿಗೆ ಕವಿತಾಳ ಮೇಲೆ ಯಾವುದೇ ಆಸಕ್ತಿ ಇರುವುದಿಲ್ಲ. ಪ್ರತಿದಿನ ಜಗಳ ಆಡುತ್ತಾ ಇರುತ್ತಾನೆ. ಅಂದು ರಾತ್ರಿ ಬೆಡ್ ಮೇಲೆ ಕವಿತಾ, ನಾಳೆ ನನ್ನ ತಂಗಿ ಗೀತಾ ಹಾಗೂ ಅವಳ ಗಂಡ ಅಭಿಷೇಕ್ ನಮ್ಮ ಮನೆಗೆ ಬರುತ್ತಿದ್ದಾರೆ ಎಂದು ಹೇಳುತ್ತಾಳೆ. ಅದರಿಂದ ವರುಣ್ಗೆ ಬಹಳ ಖುಷಿಯಾಗಿ ಬಿಡುತ್ತದೆ. ನಾನು ತುಂಬ ವರ್ಷ ಆಯಿತು ನನ್ನ ನಾದಿನಿಯನ್ನು ನೋಡಿ, ಚೆನ್ನಾಗಿ ನೋಡಿಕೊಳ್ಳೋಣ ಎಂದು ಹೇಳುತ್ತಾನೆ. ಅವನ ಖುಷಿಯನ್ನು ನೋಡಿ ಕವಿತಾಗೆ ಅನುಮಾನ ಬರುತ್ತದೆ. ನಂತರ ಅವನು ಮಧ್ಯರಾತ್ರಿ ಗೀತಾಳ ಫೋಟೋವನ್ನು ಮೊಬೈಲ್ನಲ್ಲಿ ಜೂಮ್ ಮಾಡಿಕೊಂಡು ನೋಡಿ ಖುಷಿ ಪಡುತ್ತಾನೆ. ಮರುದಿನ ಗೀತಾ ಮನೆಗೆ ಬರುತ್ತಾಳೆ. ಆಗ ಅವಳು ಮೊದಲು ಅಕ್ಕನನ್ನು ಹಗ್ ಮಾಡುತ್ತಾಳೆ. ಆಗ ವರುಣ್ ಗೀತಾಳ ಸೌಂದರ್ಯವನ್ನೇ ಗುರಾಯಿಸುತ್ತಾ ನಿಲ್ಲುತ್ತಾನೆ. ನಂತರ ಗೀತಾ, ಬಾವಾಜಿ ನನ್ನನ್ನು ಕೂಡ ಹಗ್ ಮಾಡಿ ಎಂದು ತಬ್ಬಿಕೊಳ್ಳುತ್ತಾಳೆ. ಅದರಲ್ಲಿ ವರುಣ್ ಏನೋ ಸುಖ ಕಾಣುತ್ತಾನೆ. ನಂತರ ಹೂವಿನ ಬೊಕ್ಕೆಯನ್ನು ಗೀತಾಗೆ ಕೊಡುತ್ತಾನೆ. ಆಗ ಗೀತಾ, ಇದು ಬಹಳ ಸುಂದರವಾಗಿದೆ ಎಂದು ಮತ್ತೆ ಹಗ್ ಮಾಡುತ್ತಾಳೆ. ನಂತರ ಅಭಿಷೇಕ್ ಕೂಡ ಮನೆಯ ಒಳಗಡೆ ಬರುತ್ತಾನೆ. ಆದರೆ ಅಭಿಷೇಕ್ ಕವಿತಾಳನ್ನು ನೋಡಿ ಫಿದಾ ಆಗುತ್ತಾನೆ. ಮದುವೆಯಾಗಿ 2 ವರ್ಷವಾದರೂ ಇಷ್ಟು ಚೆನ್ನಾಗಿ ಬಾಡಿ ಮೇಂಟೈನ್ ಮಾಡಿದ್ದೀರಾ ಎಂದು ಹೇಳುತ್ತಾನೆ. ಇದರಿಂದ ಕವಿತಾಗೆ ಮುಜುಗರವಾಗುತ್ತದೆ. ಅಂದು ರಾತ್ರಿ ಅಕ್ಕ ತಂಗಿ ಇಬ್ಬರು ಮಾತನಾಡುತ್ತಾ ಕೂತಿರುತ್ತಾರೆ. ಆದರೆ ವರುಣ್ ಗೀತಾಳನ್ನೇ ಗುರಾಯಿಸಿಕೊಂಡು ಕೂತಿದ್ದರೆ ಅಭಿಷೇಕ್ ಕವಿತಾಳನ್ನೇ ಗುರಾಯಿಸುತ್ತಾ ಕೂತಿರುತ್ತಾನೆ. ನಂತರ ಅಭಿಷೇಕ್, ನನ್ನ ಫ್ರೆಂಡ್ಸ್ ಮನೆಯಲ್ಲಿ ಪಾರ್ಟಿ ಇದೆ, ಅಲ್ಲಿಗೆ ಹೋಗುತ್ತಿದ್ದೇನೆ ಎಂದು ಹೊರಡುತ್ತಾನೆ. ಅಂದು ಮಧ್ಯರಾತ್ರಿ ಒಬ್ಬಳೇ ಮಲಗಿದ್ದ ಗೀತಾಳನ್ನು ವರುಣ್ ಬಂದು ಮುಟ್ಟುತ್ತಾನೆ. ಇದರಿಂದ ಆಕೆ ಗಾಬರಿಯಾಗುತ್ತಾಳೆ. ಆಗ ಬಾವಾಜಿ ಎಂದು ತಿಳಿದು ಆಕೆ ಏನು ಎಂದು ಕೇಳುತ್ತಾಳೆ. ಆಗ ವರುಣ್, ನೀನು ಒಬ್ಬಳೇ ಮಲಗಿದ್ದೀಯಾ ಅಲ್ಲವೇ, ಅದಕ್ಕೆ ನೋಡಿಕೊಂಡು ಹೋಗಲು ಬಂದೆ ಎಂದು ಹೇಳುತ್ತಾನೆ. ಆಗ ಗೀತಾ, ನಿಮಗೆ ನಾನೆಂದರೆ ಎಷ್ಟು ಕಾಳಜಿ ಅಲ್ಲವೇ, ನಿಮ್ಮನ್ನು ಭೇಟಿ ಮಾಡಬೇಕು ಎಂದು ತುಂಬ ದಿನದಿಂದ ಅನಿಸುತ್ತಿತ್ತು ಎಂದು ಹೇಳುತ್ತಾಳೆ. ಆಗ ವರುಣ್ ಕೂಡ, ನನ್ನ ಕೆಲಸದ ಬ್ಯುಸಿ ಇದ್ದುದರಿಂದ ನಿಮ್ಮನ್ನು ಭೇಟಿ ಮಾಡಲಾಗಲಿಲ್ಲ, ನನಗೆ ನೀನೆಂದರೆ ತುಂಬ ಇಷ್ಟ ಎಂದು ಹೇಳುತ್ತಾನೆ. ಆಗ ಗೀತಾ, ನನಗೂ ಕೂಡ ನಿಮ್ಮ ಮೇಲೆ ಪ್ರೀತಿ ಇದೆ ಬಾವಾಜಿ ಎಂದು ಹೇಳುತ್ತಾಳೆ. ಅದೇ ಸಮಯಕ್ಕೆ ನೀರು ಕುಡಿಯಲು ಕವಿತಾ ಎದ್ದು ಬರುತ್ತಾಳೆ. ಗೀತಾಳ ರೂಮಿನಿಂದ ಬರುತ್ತಿದ್ದ ನಗಾಡುವ ಶಬ್ದವನ್ನು ಕೇಳಿ ಬಂದು ನೋಡಿದಾಗ ಅದೇ ಸಮಯಕ್ಕೆ ವರುಣ್ ಕೂಡ ಹೊರಗಡೆ ಬರುತ್ತಾನೆ. ಅವಳು ಒಬ್ಬಳೇ ಮಲಗಿದ್ದಳು ಅಲ್ಲವೇ, ಅದಕ್ಕಾಗಿ ವಿಚಾರಿಸಿಕೊಂಡು ಹೋಗಲು ಬಂದೆ ಎಂದು ಹೇಳುತ್ತಾನೆ. ಇದರಿಂದ ಕವಿತಾಗೆ ಅನುಮಾನ ಹೆಚ್ಚಾಗುತ್ತದೆ. ಮರುದಿನ ಕವಿತಾ ಮಹಡಿ ಮೇಲೆ ಬಟ್ಟೆ ಒಣ ಹಾಕುತ್ತಾ ಇರುತ್ತಾಳೆ. ಅದೇ ಸಮಯಕ್ಕೆ ಫೋಟೋ ತೆಗೆಯುತ್ತಾ ಅಭಿಷೇಕ್ ಅಲ್ಲಿಗೆ ಬರುತ್ತಾನೆ. ಹಿಂದೆಯಿಂದ ಆಕೆಯನ್ನು ತಬ್ಬಿಕೊಳ್ಳುತ್ತಾನೆ. ಆಗ ಕವಿತಾ ಬಿಡಿಸಿ ಕೊಡುತ್ತಾಳೆ. ಆಗ ಅಭಿಷೇಕ್, ಸಾರಿ, ನಾನು ನಿಮ್ಮನ್ನು ಗೀತಾ ಎಂದುಕೊಂಡು ಬಿಟ್ಟೆ ಎಂದು ಹೇಳಿ ಆಕೆಯ ಫೋಟೋಗಳನ್ನು ಮತ್ತೆ ತೆಗೆಯುತ್ತಾನೆ. ನನಗೆ ನಿಮ್ಮದೊಂದು ಫೋಟೋ ಶೂಟ್ ಮಾಡಬೇಕೆಂದು ಆಸೆ ಇದೆ ಎಂದು ಹೇಳುತ್ತಾನೆ. ಆದರೆ ಕವಿತಾಗೆ ಇದು ಇಷ್ಟವಾಗುವುದಿಲ್ಲ, ಬೇಡ ಎಂದು ಹೇಳುತ್ತಾಳೆ. ಮರುದಿನ ಡೈನಿಂಗ್ ಟೇಬಲ್ ಮೇಲೆ ಗೀತಾ ಹಾಗೂ ವರುಣ್ ಹರಟೆ ಹೊಡೆಯುತ್ತಾ ಮೈಕೈ ಮುಟ್ಟಿಕೊಳ್ಳುತ್ತಾ ಮಾತನಾಡುತ್ತಿರುತ್ತಾರೆ. ಇದರಿಂದ ಕವಿತಾಗೆ ಬೇಸರವಾಗುತ್ತದೆ. ಸ್ವಲ್ಪ ಹೊತ್ತಿನ ನಂತರ ದಾರಿಯಲ್ಲಿ ಇವರಿಬ್ಬರು ಐಸ್ ಕ್ರೀಮ್ ತಿನ್ನುವುದನ್ನು ಕವಿತಾ ನೋಡಿ ಹತ್ತಿರ ಬರುವಷ್ಟರಲ್ಲಿ ಅವರಿಬ್ಬರು ಬೈಕ್ನಲ್ಲಿ ಹೊರಟು ಬಿಡುತ್ತಾರೆ. ಇದರಿಂದ ಕವಿತಾಗೆ ತನ್ನ ಗಂಡ ನನಗೆ ಟೈಮ್ ಕೊಡುವುದಿಲ್ಲ, ನಾದಿನಿ ಜೊತೆ ಇದ್ದಾನೆ ಎಂದು ಶಾಕ್ ಆಗುತ್ತದೆ. ಅದೇ ಸಮಯಕ್ಕೆ ಅಲ್ಲಿಗೆ ಅಭಿಷೇಕ್ ಬರುತ್ತಾನೆ. ನಾನು ನಿಮ್ಮನ್ನು ಮನೆಗೆ ಡ್ರಾಪ್ ಮಾಡುತ್ತೇನೆ ಬನ್ನಿ ಎಂದು ಹೇಳುತ್ತಾನೆ. ಅಂದು ಒಂದು ಮಾಡರ್ನ್ ಡ್ರೆಸ್ ಅನ್ನು ಅಭಿಷೇಕ್ ಕವಿತಾಗೆ ಗಿಫ್ಟ್ ಮಾಡುತ್ತಾನೆ. ಅದನ್ನು ಕವಿತಾ ನಿರಾಕರಿಸುತ್ತಾಳೆ. ಆದರೂ ಬಲವಂತ ಮಾಡಿದ ಅಭಿಷೇಕ್ಗೆ ಕವಿತಾ ಬೈಯುತ್ತಾಳೆ. ಅದೇ ಸಮಯಕ್ಕೆ ಅಲ್ಲಿಗೆ ಬಂದ ವರುಣ್ ಪ್ರೀತಿಯಿಂದ ನಿನ್ನ ಮೈದುನ ಕೊಟ್ಟರೆ ಏಕೆ ಬೇಡ ಎನ್ನುತ್ತೀಯಾ, ಈಸ್ಕೋ ಎಂದು ಬಲವಂತ ಮಾಡುತ್ತಾನೆ. ನಂತರ ಆ ಡ್ರೆಸ್ಸನ್ನು ಹಾಕಿಕೊಂಡು ಕವಿತಾ ಹೊರಗೆ ಬರುತ್ತಾಳೆ. ಅದನ್ನು ನೋಡಿ ಇವರಿಬ್ಬರೂ ಶಾಕ್ ಆಗುತ್ತಾರೆ. ಆಗ ಅಭಿಷೇಕ್, ಇದರಲ್ಲಿ ನೀವು ತುಂಬ ಹಾಟ್ ಆಗಿ ಕಾಣಿಸುತ್ತಿದ್ದೀರಾ ಎಂದು ಹೇಳುತ್ತಾನೆ. ಅದೇ ಸಮಯಕ್ಕೆ ಗೀತಾ ಕೂಡ ಬಂದು, ನಿನಗೆ ಅಭಿಷೇಕ್ ಗಿಫ್ಟ್ ಮಾಡಿದ್ದಾರೆ, ನನಗೆ ಬಾವಾಜಿ ಡೈಮಂಡ್ ನೆಕ್ಲೆಸ್ ಗಿಫ್ಟ್ ಮಾಡಿದ್ದಾರೆ 3 ಲಕ್ಷದ್ದು ಎಂದು ತೋರಿಸುತ್ತಾಳೆ. ಅದನ್ನು ನೋಡಿ ಕವಿತಾಗೆ ಮತ್ತೆ ಶಾಕ್ ಆಗುತ್ತದೆ. ಅಂದು ರಾತ್ರಿ ಅಭಿಷೇಕ್ ಹಾಗೂ ವರುಣ್ ಇಬ್ಬರು ಎಣ್ಣೆ ಹೊಡೆಯುತ್ತಾ ಇರುತ್ತಾರೆ. ಆಗ ಅಭಿಷೇಕ್, ನಾವು ಎಣ್ಣೆಯನ್ನು ಹೇಗೆ ಹಂಚಿಕೊಂಡು ಕುಡಿಯುತ್ತಿದ್ದೆವೋ ಅದೇ ರೀತಿ ಹಲವು ವಸ್ತುಗಳನ್ನು ನಾವು ಹಂಚಿಕೊಳ್ಳಬಹುದು. ಇದು ಮಾಡರ್ನ್ ಸಮಾಜದಲ್ಲಿ ನಡೆಯುತ್ತದೆ. ನಾವಿಬ್ಬರು ಪತ್ನಿಯರನ್ನು ಅದಲು ಬದಲು ಮಾಡಿಕೊಳ್ಳೋಣ ಎಂದು ಹೇಳುತ್ತಾನೆ. ಅದನ್ನೇ ಕಾಯುತ್ತಿದ್ದ ವರುಣ್ ಕೂಡ ಖುಷಿಯಿಂದ ಒಪ್ಪಿಕೊಳ್ಳುತ್ತಾನೆ. ಈಗ ಕತೆ ವಾಸ್ತವಕ್ಕೆ ಬರುತ್ತದೆ. ಅವರು ಅಂದುಕೊಂಡಂತೆ ಇಬ್ಬರು ಹೆಂಗಸರು ತಮ್ಮ ರೂಮ್ಗಳನ್ನು ಬದಲಾಯಿಸಿಕೊಂಡು ಗಂಡಂದಿರನ್ನು ಅದಲು ಬದಲು ಮಾಡಿಕೊಂಡು ರೊಮ್ಯಾನ್ಸ್ ಶುರು ಮಾಡುತ್ತಾರೆ. ಆದರೆ ಇದೆಲ್ಲ ವರುಣ್ನ ಕನಸಾಗಿರುತ್ತದೆ. ಅವನು ಇದನ್ನು ನಿಜ ಮಾಡಬೇಕು ಅಂತ ಅಂದುಕೊಳ್ಳುತ್ತಾನೆ. ಮರುದಿನ ನಾಲ್ವರು ಕೂತುಕೊಂಡು ಮಾತನಾಡುವಾಗ ವರುಣ್ ಕವಿತಾಗೆ, ಈಗ ನಾವು ಪತ್ನಿಯರನ್ನು ಅದಲು ಬದಲು ಮಾಡಿಕೊಂಡು ಸುಖ ಕಾಣೋಣ, ಹೇಗಿದ್ದರೂ ನಮ್ಮ ಜೀವನದಲ್ಲಿ ಯಾವುದೇ ರಸಮಯ ವಿಷಯವಿಲ್ಲ ಎಂದು ಹೇಳುತ್ತಾನೆ. ಅದನ್ನು ಕೇಳಿ ಗೀತಾ ಕೂಡ, ಇದರಲ್ಲಿ ನನಗೇನು ಅಭ್ಯಂತರವಿಲ್ಲ, ನಾನು ರೆಡಿ ಎಂದು ಹೇಳುತ್ತಾಳೆ. ಆಗ ಅದನ್ನು ಕೇಳಿ ಶಾಕಾದ ಕವಿತಾ ನನ್ನ ಗಂಡನ ಕಪಾಳಕ್ಕೆ ಬಾರಿಸುತ್ತಾಳೆ. ನೀವು ಇಂತಹ ಕೀಳು ಮಟ್ಟಕ್ಕೆ ಇಳಿಯುತ್ತೀರಾ ಎಂದು ನನಗೆ ಗೊತ್ತಿರಲಿಲ್ಲ. ಮೊದಲೇ ನಮ್ಮಿಬ್ಬರಲ್ಲಿ ಪ್ರೀತಿ ಇಲ್ಲ, ಈಗ ವಿಶ್ವಾಸವೂ ಹೋಯಿತು ಎಂದು ಬೈಯುತ್ತಾಳೆ. ಹಾಗೆ ಗೀತಾ ಹಾಗೂ ಅಭಿಷೇಕ್ ಕೂಡ ಚೆನ್ನಾಗಿ ಬೈದು ಕವಿತಾ ಹೋಗುತ್ತಾಳೆ. ಸ್ವಲ್ಪ ಹೊತ್ತಿನ ನಂತರ ಅಭಿಷೇಕ್ ಕೂಡ ಕವಿತಾಳ ಬಳಿ ಬಂದು ಪ್ಲೀಸ್ ಇದಕ್ಕೆ ಒಪ್ಪಿಕೊಳ್ಳಿ ಎಂದು ಕೇಳುತ್ತಾನೆ. ಆಗ ಅಭಿಷೇಕ್ನ ಕಪಾಳಕ್ಕೂ ಕವಿತಾ ಬಾರಿಸುತ್ತಾಳೆ. ಆಗ ಅಲ್ಲಿಗೆ ಬಂದ ಗೀತಾ, ನನ್ನ ಗಂಡನ ಮೇಲೆ ಏಕೆ ಕೈ ಮಾಡಿದೆ ಎಂದು ಕೇಳುತ್ತಾಳೆ. ಆಗ ಕವಿತಾ, ನಾವು ನಮ್ಮ ಮನೆ ಬಟ್ಟೆ ಎಲ್ಲವನ್ನೂ ಬದಲಾಯಿಸಿಕೊಳ್ಳಬಹುದು, ಆದರೆ ಸಂಸ್ಕಾರವನ್ನು ಬದಲಾಯಿಸಿಕೊಳ್ಳಬಾರದು, ನಿಮಗೆ ಮಾನ ಮರ್ಯಾದೆ ಇಲ್ಲ ಎಂದು ಬೈಯುತ್ತಾಳೆ. ಆಗ ಗೀತಾ, ನಾವಿಬ್ಬರು ಈಗಲೇ ಮನೆ ಬಿಟ್ಟು ಹೋಗೋಣ ಎಂದು ಗಂಡನನ್ನು ಕರೆದುಕೊಂಡು ಹೊರಡುತ್ತಾಳೆ. ಆಗ ಕವಿತಾ, ನಾನು ನನ್ನ ಅಪ್ಪನ ಮನೆಗೆ ಹೋಗಿ ಬರುತ್ತೇನೆ ಎಂದು ಗಂಡನಿಗೆ ಬೈದು ಅಲ್ಲಿಂದ ಹೊರಡುತ್ತಾಳೆ. ನಂತರ ಅಪ್ಪನ ಮನೆಯಲ್ಲಿ ಏನಾಯಿತು ಎಂದು ಅವಳ ತಂದೆ ರಾಜೇಶ್ ಕೇಳುತ್ತಾನೆ. ಆದರೆ ಕವಿತಾ ಈ ವಿಷಯವನ್ನು ಹೇಗೆ ಹೇಳುವುದು ಎಂದು ಗೊತ್ತಾಗದೆ ಸುಮ್ಮನಾಗಿ ಬಿಡುತ್ತಾಳೆ. ಅಂದು ರಾತ್ರಿಯೇ ಕವಿತಾಗೆ ಯಾವುದೋ ಕರೆ ಬರುತ್ತದೆ. ಆಗ ತನ್ನ ತಂದೆಗೆ ಯಾರನ್ನು ಭೇಟಿ ಮಾಡಿ ಬರುತ್ತೇನೆ ಎಂದು ಹೇಳಿ ಅಲ್ಲಿಂದ ಹೊರಡುತ್ತಾಳೆ. ಮರುದಿನ ಬೆಳಗ್ಗೆ ಆದರೂ ಕವಿತಾ ಬಂದಿಲ್ಲ ಎಂದು ರಾಜೇಶ್ ವರುಣ್ಗೆ ಕರೆ ಮಾಡಿ ಕೇಳುತ್ತಾನೆ. ಆಗ ವರುಣ್, ಇಲ್ಲಿಗೆ ಕೂಡ ಆಕೆ ಬಂದಿಲ್ಲ ಮಾವ, ಇಷ್ಟು ಬೇಗ ಪೊಲೀಸ್ ಕಂಪ್ಲೇಂಟ್ ಕೊಡುವುದು ಬೇಡ, ಅವಳು ಬರಬಹುದು, ವೆಯ್ಟ್ ಮಾಡಿ ಎಂದು ಹೇಳುತ್ತಾನೆ. ಮರುದಿನ ನಿರ್ಜನ ಪ್ರದೇಶದಲ್ಲಿ ಕವಿತಾಳ ಶವ ಸಿಗುತ್ತದೆ. ಪೊಲೀಸರು ತನಿಖೆ ಶುರು ಮಾಡುತ್ತಾರೆ. ಮನೆಗೆ ಬಂದು ಎಲ್ಲರ ಹೇಳಿಕೆ ಪಡೆಯುತ್ತಾರೆ. ಎಲ್ಲರೂ ಪೊಲೀಸರ ಮುಂದೆ ಕಣ್ಣೀರು ಹಾಕುತ್ತಾರೆ. 2 ದಿನದ ನಂತರ ಪೊಲೀಸರು ಮತ್ತೆ ಇವರ ಮನೆಗೆ ಬರುತ್ತಾರೆ. ಆಗ ಅವರು ಅಭಿಷೇಕ್ ಹಾಗೂ ವರುಣ್ ಇಬ್ಬರನ್ನು ಹಿಡಿದುಕೊಳ್ಳುತ್ತಾರೆ. ನಿಮ್ಮಿಬ್ಬರ ಕಾಲ್ ಡೀಟೇಲ್ಸ್ ಹಾಗೂ ಲೊಕೇಶನ್ ಡೀಟೇಲ್ಸ್ ತೆಗೆಸಲಾಗಿದೆ. ಅಂದು ಕವಿತಾಳ ಲೊಕೇಶನ್ ಹಾಗೂ ನಿಮ್ಮ ಲೊಕೇಶನ್ ಮ್ಯಾಚ್ ಆಗಿದೆ, ನಿಜ ಹೇಳಿ ಏನಾಯಿತು ಎಂದು ಹೊಡೆದು ಕೇಳುತ್ತಾರೆ. ಆಗ ಅವರು ತಾವು ಪತ್ನಿಯರ ಅದಲು ಬದಲಿಗಾಗಿ ಅವಳ ಬಳಿ ಮನವಿ ಮಾಡಿದ್ದು ಹಾಗೂ ಆಕೆ ನಿರಾಕರಿಸಿದ್ದರ ಬಗ್ಗೆ ಹೇಳುತ್ತಾರೆ. ನಂತರ ನಾನು ಹಾಗೂ ಅಭಿಷೇಕ್ ಸೇರಿ ಈಕೆಯ ಕೊಲೆ ಮಾಡಬೇಕು ಎಂದು ಡಿಸೈನ್ ಮಾಡಿ ನಿರ್ಜನ ಪ್ರದೇಶಕ್ಕೆ ಕರೆಸಿ ಆಕೆಯನ್ನು ಅಲ್ಲಿ ಕೊಂದು ಮೊಬೈಲನ್ನು ಎಸೆದು ಬಂದೆವು.
ಎಂದು ಎಲ್ಲವನ್ನು ಪೊಲೀಸರ ಮುಂದೆ ಒಪ್ಪಿಕೊಳ್ಳುತ್ತಾರೆ. ಆಗ ಪೊಲೀಸರು ಅವರಿಬ್ಬರನ್ನು ಅರೆಸ್ಟ್ ಮಾಡಿಕೊಂಡು ಹೋಗುತ್ತಾರೆ. ಅದನ್ನು ನೋಡಿ ಅವಳ ತಂದೆ ರಾಜೇಶ್ ಹಾಗೂ ಗೀತಾಗೆ ಶಾಕ್ ಆಗುತ್ತದೆ. ಕತೆ ಇಲ್ಲಿಗೆ ಮುಗಿಯುತ್ತದೆ. ಈ ವಿಡಿಯೋವನ್ನು ಪೂರ್ತಿ ನೋಡಲು ದಂಗಲ್ ಟಿವಿ ಚಾನೆಲ್ನಲ್ಲಿ ಬೀವಿ ಕಾ ಹೇರಾಫೇರಿ ಎಂದು ಹುಡುಕಿ ನೋಡಬಹುದು.